ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರ ಇಪ್ಪತ್ತೈದರ ಅಧಿಸೂಚನೆ ಪ್ರಕಟವಾಗಿದ್ದು, ಈ ಅಧಿಸೂಚನೆಯ ಪ್ರಕಾರ ಈ ಪರೀಕ್ಷೆಯ ನಿಯಮಗಳು, ಪತ್ರಿಕೆಗಳು ಬಗ್ಗೆ ಇವತ್ತು ನಾವು ಚರ್ಚೆ ಮಾಡೋಣ. ಮೊದಲನೇದಾಗಿ ಅರ್ಜಿ ಸಲ್ಲಿಕೆ ಪ್ರಾರಂಭ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಕೊನೆಯ ದಿನಾಂಕ ಒಂಬತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದಕ್ಕೆ ಮುಕ್ತಾಯಗೊಳ್ಳುತ್ತದೆ. ಪರೀಕ್ಷೆ ದಿನಾಂಕ ಈಗಾಗಲೇ ಪ್ರಕಟವಾಗಿದ್ದು, ಪತ್ರಿಕೆ ಒಂದು ಏಳು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೆರಡು ಗಂಟೆವರೆಗೆ ನಡೆಸಲಾಗ್ತದೆ. ಅದೇ ರೀತಿ ಎರಡನೇ ಪತ್ರಿಕೆ ಕೂಡ ಅದೇ ದಿನ ಇದ್ದು ಏಳು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದು ಮಧ್ಯಾಹ್ನ ಎರಡರಿಂದ ನಾಲ್ಕು ಮೂವತ್ತಕ್ಕೆ. ಅಂದ್ರೆ ಪತ್ರಿಕೆ ಒಂದು ಬೆಳಗ್ಗೆ, ಪತ್ರಿಕೆ ಎರಡು ಮಧ್ಯಾಹ್ನ ಇರ್ತದ, ಏಳು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಂದು. ಪರೀಕ್ಷೆ ಶುಲ್ಕ ಎಷ್ಟಿದೆ? General merit two A, two B, three E, three B ಅಭ್ಯರ್ಥಿಗಳಿಗೆ ಒಂದು ಪತ್ರಿಕೆಗೆ ಏಳ್ನೂರು ರೂಪಾಯಿ ಇದೆ. ಎರಡು ಪತ್ರಿಕೆ ಸೇರಿದಾಗ ಒಂದು ಸಾವಿರ ರೂಪಾಯಿ ಆಗ್ತದೆ. S C S T category first ಇರುವ ಅಭ್ಯರ್ಥಿಗಳಿಗೆ ಪ್ರತಿ ಪತ್ರಿಕೆಗೆ ಮುನ್ನೂರ ಐವತ್ತು ರೂಪಾಯಿ ಆಗ್ತದ. ಎರಡು ಪತ್ರಿಕೆ ಸೇರಿದಾಗ ಐದುನೂರು ರೂಪಾಯಿ ಆಗ್ತದ. ವಿಶೇಷ ಚೇತನ ಇದ್ದವರಿಗೆ ಯಾವುದೇ ಶುಲ್ಕ ಇರುವುದಿಲ್ಲ. ಇದು ಸಾಮಾನ್ಯವಾಗಿರುವಂಥ ದಿನಾಂಕಗಳು. ಇದರ ವೈಶಿಷ್ಟ್ಯತೆ ಏನಿದೆ? ಈ ಪತ್ರಿಕೆಯ ಸಾಮಾನ್ಯ ದಿನಾಂಕಗಳು, ಇಲ್ಲಿ ವೈಶಿಷ್ಟ್ಯತೆ ಏನಿದೆ ಅನ್ನೋದು ನೋಡಿದಾಗ, ಪತ್ರಿಕೆ ಒಂದು ಪತ್ರಿಕೆ ಒಂದು ಬರೆಯುವುದಕ್ಕೆ ಯಾರು ಎಲಿಜಿಬಲ್ ಅದಾರ? ಪತ್ರಿಕೆ ಒಂದು ಬರೆಯೋದಕ್ಕೆ ಯಾರು ಎಲಿಜಿಬಲ್ ಇದ್ದಾರ? P U C plus D Ed, diploma in education ಆಗಿರಬೇಕು. ಅವರಿಗೆ ಪತ್ರಿಕೆ ಒಂದು ಬರೀಲಿಕ್ಕೆ ಅವಕಾಶ ಇದೆ. ಅದೇ ರೀತಿ ಅಥವಾ ಡಿಗ್ರಿ ಪ್ಲಸ್ ಬಿ ಎಡ್ ಆದವರಿಗೂ ಪತ್ರಿಕೆ ಒಂದು ಬರೀಲಿಕ್ಕೆ ಅವಕಾಶ ಇದೆ. ಅಂದ್ರೆ ಪತ್ರಿಕೆ ಒಂದು ಬರೆಯೋದಕ್ಕೆ P U C plus D Ed ಆಗಿರಬೇಕು ಅಥವಾ ಡಿಗ್ರಿ ಪ್ಲಸ್ ಬಿ ಎಡ್ ಆಗಿರಬೇಕು. ಇಲ್ಲಿ ಪರ್ಸೆಂಟೇಜ್ ಎಷ್ಟದ? ಐವತ್ತು ಪರ್ಸೆಂಟೇಜ್ ಇದೆ ಪಾಸಿಂಗ್ ಅವ್ರದ್ದು. S C S T category first ಅವರಿಗೆ ನಲವತ್ತೈದು ಪರ್ಸೆಂಟೇಜ್. ಇದರ ಒಂದು ಶೈಕ್ಷಣಿಕ ಅರ್ಹತೆಯಲ್ಲಿ ಅಷ್ಟು ಅಂಕ ಪಡೆದಿರಬೇಕು. ಇದು ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತ ವಿಶೇಷತೆ. ಇನ್ನ ಪತ್ರಿಕೆ ಎರಡಕ್ಕೆ ಸಂಬಂಧಪಟ್ಟಂಗ ಯಾರಿಗೆ ಅವಕಾಶ ಅದ? ಪತ್ರಿಕೆ ಎರಡಕ್ಕೆ ಸಂಬಂಧಪಟ್ಟಂಗ ಅಂತ ನೋಡಿದಾಗ ಪತ್ರಿಕೆ ಎರಡು ಡಿಗ್ರಿ ಪ್ಲಸ್ ಬಿ ಎಡ್ ಆಗಿರಬೇಕು ಅಥವಾ ಅಥವಾ ಡಿಗ್ರಿ ಪ್ಲಸ್ ಡಿ ಎಡ್. ಪತ್ರಿಕೆ ಎರಡು ಬರಿಬೇಕಾದ್ರ ಶೈಕ್ಷಣಿಕ ಅರ್ಹತೆ ಏನದ? ಡಿಗ್ರಿ ಪ್ಲಸ್ ಬಿ ಎಡ್ ಆಗಿರ್ಬೇಕು ಅಥವಾ ಡಿಗ್ರಿ ಪ್ಲಸ್ ಡಿ ಎಡ್ ಆದವರಿಗೆ ಅವಕಾಶ ಇದೆ. ಅಲ್ಲಿ ನಿಮ್ಮ ಬೇರೆ ಬೇರೆ ವಿಶೇಷ ಶೈಕ್ಷಣಿಕ ಅರ್ಹತೆ ಅದು ಬೇರೆ ನಾವು ನೋಡ್ತೀವಿ. ಎರಡು ಮುಖ್ಯವಾದದ್ದು ನೀವು ನೋಡ್ಕೊಂಡ್ರೆ ಸಾಕಿದ್ರಲ್ಲಿ ಒಂದು ಡಿಗ್ರಿ ಪ್ಲಸ್ ಬಿ ಎಡ್ ಅಥವಾ ಡಿಗ್ರಿ ವಿತ್ ಡಿ ಎಡ್ ಆದ್ರೆ ಸಾಕು, ಪತ್ರಿಕೆ ಎರಡು ಬರೆಯೋದಕ್ಕೆ ಎಲಿಜಿಬಲ್. ಇನ್ನು ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಅವ್ರು ಕೊಟ್ಟಿರುವಂಥ ಮಾಹಿತಿ ಆಧಾರದಲ್ಲಿ ಯಾರು ಡಿ ಎಡ್ ಓದ್ತಾ ಇರ್ತಾರಲ್ಲ ಅಥವಾ ಬಿ ಎಡ್ ಓದ್ತಾ ಇರೋರು ಅವರು ಕೂಡ ಅರ್ಜಿ ಹಾಕ್ಲಕ್ಕ ಎಲಿಜಿಬಲ್ ಇದೆ. ಅಲ್ಲಿ ಫೈನಲ್ ಇಯರ್ ಇದ್ದವ್ರು ಇಷ್ಟೇ ಹಾಕ್ಬೇಕಂತೇನಿಲ್ಲ. ಆದ್ರೆ ಅಲ್ಲಿ ನಿಯಮ ಏನದ, ಬಿ ಎಡ್ಗೆ ಪ್ರವೇಶ ಪಡೆದವರು, ಡಿ ಎಡ್ಗೆ ಪ್ರವೇಶ ಪಡೆದವರು ಅರ್ಜಿ ಹಾಕೋದಕ್ಕೆ ಅರ್ಹತೆ ಇದೆ ಅಂತ ಒಂದು ಸ್ಪಷ್ಟವಾಗಿ ಹೇಳಲಾಗಿದೆ. ಆ ಕಾರಣಕ್ಕಾಗಿ ಯಾರ್ಯಾರು ಬಿ ಎಡ್ ಓದ್ತಾ ಇದ್ದೀರಿ, ಯಾರ್ಯಾರು ಡಿ ಎಡ್ ಓದ್ತಾ ಇ ಓದ್ತಾ ಇದ್ದೀರಿ ಅಲ್ಲ ಈಗ, ಅವರು ಕೂಡ ಇದಕ್ಕೆ ಅರ್ಜಿ ಹಾಕ್ಲಕ್ಕ ಅವಕಾಶ ಇದೆ. ಮುಗಿಸಿದವರಿಗೆ ಸಹಜ. ಇದು ಒಂದು ಇಲ್ಲಿರುವಂಥ ವಿಶೇಷತೆ. ಆಮೇಲೆ ಈ ಪತ್ರಿಕೆ ಒಂದಕ್ಕ ಸಂಬಂಧಪಟ್ಟಂಗ ಸಿಲೆಬಸ್ ಏನಿದೆ, ವಿಷಯಗಳೇನಿದೆ ನೋಡಿದಾಗ, ಭಾಷೆ ಒಂದು, ಭಾಷೆ ಎರಡು, ಮೂವತ್ತು ಪ್ರಶ್ನೆಗಳು ಮೂವತ್ತು ಅಂಕಗಳು, ಮೂವತ್ತು ಪ್ರಶ್ನೆಗಳು ಮೂವತ್ತು ಅಂಕಗಳು. ಎರಡನೇದು ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ, ಇದರ ಕುರಿತು ಮೂವತ್ತು ಪ್ರಶ್ನೆಗಳು ಮೂವತ್ತು ಅಂಕಗಳು. ಪತ್ರಿಕೆ ಒಂದರಲ್ಲೇ. ಎರಡನೇದು ಪರಿಸರ ಅಧ್ಯಯನ, ಪರಿಸರ ಅಧ್ಯಯನ ಮೂವತ್ತು ಮೂವತ್ತು. ಆಮೇಲೆ ಗಣಿತ ಮೂವತ್ತು ಮೂವತ್ತು. ಅಂದ್ರ ನೂರ ಐವತ್ತು ಅಂಕಗಳಿಂದ ಕೂಡಿದ ಪ್ರಥಮ ಪತ್ರಿಕೆ. ಭಾಷೆ ಒಂದು, ಭಾಷೆ ಎರಡು, ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ, ಪರಿಸರ ಅಧ್ಯಯನ, ಗಣಿತ. ಆಮೇಲೆ ಇಲ್ಲಿ ಪರಿಸರ ಅಧ್ಯಯನ ಮತ್ತು ಗಣಿತದಲ್ಲ ವಿಶೇಷ ಚೇತನರಿದ್ರ ಅವರಿಗೆ ಈ ಪರಿಸರ ಅಧ್ಯಯನ ಗಣಿತದ ಬದಲಾಗಿ ಸಮಾಜ ವಿಜ್ಞಾನ ಸಬ್ಜೆಕ್ಟ್ ಇರ್ತದೆ. ಅರವತ್ತು ಮಾರ್ಕಸಿಂದು ಅರವತ್ತು ಮಾರ್ಕಸದ ಪ್ರಶ್ನೆಗಳು ಪರಿಸರ ಅಧ್ಯಯನ ಗಣಿತ ಯಾವುದು ವಿಶೇಷ ಚೈತನ್ಯರಿದ್ರ. ಭಾಳ ಮಂದಿ ಇಲ್ಲಿ ಗೊಂದಲಕ್ಕೊಳಗಾಗೋದು, ಆರ್ಟ್ಸ್ ಆರ್ಟ್ಸ್ ಮಾಡಿದವರು ನಾವು ಸಮಾಜ ವಿಜ್ಞಾನ ಬರಿಬೋದಿಲ್ಲ. ನೀವು ಆರ್ಟ್ಸೇ ಆಗಿರಲಿ ಸೈನ್ಸೇ ಮಾಡಿರಲಿ ಎಲ್ಲರಿಗೂ ಸೇಮ್ ಆಗಿರೋದು ಪರಿಸರ ಅಧ್ಯಯನ ಮತ್ತು ಗಣಿತ ಸಬ್ಜೆಕ್ಟ್. ವಿಶೇಷ ಚೈತನ್ಯರಿದ್ರೆ ಮಾತ್ರ ಅವರಿಗೆ ಸಮಾಜ ವಿಜ್ಞಾನ ಸಬ್ಜೆಕ್ಟ್ ಇರ್ತದೆ, ಅರವತ್ತು ಅಂಕಗಳು. ಇದನ್ನು ಇಲ್ಲಿ ನೀವು ಗಮನಿಸಬೇಕು. ಪತ್ರಿಕೆ ಒಂದಕ್ಕೆ ಯಾರು ಎಲಿಜಿಬಲ್ ಇದ್ದೀರಲ್ಲ, ಈ ಪ್ರಕಾರ ನೀವು ಪರೀಕ್ಷೆ ತಯಾರಿ ಮಾಡಿಕೊಳ್ಳಬೇಕು. ಇನ್ನ ನೀವು ಪತ್ರಿಕೆ ಎರಡು ಪತ್ರಿಕೆ ಎರಡಕ್ಕೆ ಸಂಬಂಧಪಟ್ಟಂಗ ಭಾಷೆ ಒಂದು ಮೂವತ್ತು ಪ್ರಶ್ನೆ ಮೂವತ್ತು ಅಂಕಗಳು, ಭಾಷೆ ಎರಡು ಮೂವತ್ತು ಪ್ರಶ್ನೆ ಮೂವತ್ತು ಅಂಕಗಳು, ಶಿಶು ಮನೋವಿಜ್ಞಾನ ಮತ್ತು ವಿಕಸನ ಮೂವತ್ತು ಪ್ರಶ್ನೆ ಮೂವತ್ತು ಅಂಕಗಳು. ಆರ್ಟ್ಸೋರಿದ್ರೆ ಅಂದ್ರೆ ಸಮಾಜ ವಿಜ್ಞಾನ ಅರವತ್ತು ಪ್ರಶ್ನೆಗಳು ಅರವತ್ತು ಅಂಕಗಳು. ಒಂದು ವೇಳೆ ಬಿ ಎಸ್ ಸಿ ಆಗಿದ್ರ, ನಿಮ್ಮದು ಬಿ ಎಸ್ ಸಿ ಆಗಿದ್ರ ಅಲ್ಲಿ ಸಮಾಜ ವಿಜ್ಞಾನ ಬದಲಾಗಿ ಗಣಿತ ಮತ್ತು ವಿಜ್ಞಾನ ಅರವತ್ತು ಅರವತ್ತು. ಸಮಾಜ ವಿಜ್ಞಾನದವರಿಗೆ ಅರವತ್ತು ಪ್ರಶ್ನೆ ಅರವತ್ತು ಅಂಕಗಳದ, ಗಣಿ ಬಿ ಎಸ್ ಸಿ ಬಿ ಎಡ್ದವರಿಗೆ ಗಣಿತ ವಿಜ್ಞಾನ ಅರವತ್ತು ಅರವತ್ತು. ಅಂದ್ರೆ ಈ ಮೂರು ವಿಷಯ ಸಮಾನವಾಗಿದೆ, ಎಲ್ಲರಿಗೆ ಕಾಮನ್ ಆಗಿರೋದು. ಇಲ್ಲಿ ವ್ಯತ್ಯಾಸ ಇದೆ. ಇದು ಕೂಡ ನೂರ ಐವತ್ತು ಅಂಕಗಳು, ಎರಡೂವರೆ ತಾಸು ಸಮಯ. ಇದು ಪತ್ರಿಕೆ ಎರಡು. ಆಮೇಲೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರಲ್ಲಿ ಮುಖ್ಯವಾದ ಭಾಗ ಭಾಷೆ ಒಂದು, ಭಾಷೆ ಎರಡು. ಇದ್ರ ಬಗ್ಗೆ ಬಹಳಷ್ಟು ಗೊಂದಲ ಕೆಲವು ವಿದ್ಯಾರ್ಥಿಗಳಲ್ಲಿ ನಾವು ನೋಡ್ತೀವಿ. ಇಲ್ಲಿ ನಾನು ಇವತ್ತಿನ ಈ ಕ್ಲಾಸದ ಮುಖ್ಯ ವಿಶೇಷತೆ ಏನಪ್ಪ ಅಂತಂದ್ರೆ, ಇದನ್ನು ನೀವು ಯಾವ್ದು ಆಯ್ಕೆ ಮಾಡ್ಕೋಬೇಕು. ಕೆಲವರು ಹೇಳ್ತಾರ ಭಾಷೆ ಒಂದು ಕನ್ನಡ ಹಾಕ್ರಿ, ಭಾಷೆ ಎರಡು ಇಂಗ್ಲೀಷ್ ಹಾಕಿ ಅಂತೇಳಿ. ಆದ್ರ ನೆನಪಿಟ್ಟುಕೊಳ್ಳಿ, ಭಾಷೆ ಒಂದಂತ ಅವ ಏನು ಮಾಡ್ಯಾನ, ಅಲ್ಲಿ ಯಾವುದನ್ನು ಹಾಕಿದ್ದಾನಂತಂದ್ರ, ನೀವು ಯಾವ ವಿಷಯದಲ್ಲಿ ಬೋಧನೆ ಮಾಡ್ತೀರಿ, ಯಾವ ಭಾಷೆಯಲ್ಲಿ ಬೋಧನೆ ಮಾಡ್ತೀರಿ, ಮಾಧ್ಯಮ. ನೀನು ಕನ್ನಡ ಶಾಲೆಗೆ ಆಯ್ಕೆಯಾಗುವಂಥ ಅರ್ಹತೆ ಇದ್ರ ಭಾಷೆ ಒಂದು ಕನ್ನಡ ಹಾಕಬೇಕು. ನೀನು ಮರಾಠಿ ಶಾಲೆಗೆ ಆಯ್ಕೆಯಾಗುವ ಅರ್ಹತೆ ಇದ್ರ ಭಾಷೆ ಒಂದು ಮರಾಠಿ ಹಾಕಬೇಕು. ನೀನು ತೆಲುಗು ಶಾಲೆಗೆ ಎಲಿಜಿಬಲ್ ಇತ್ತಂದ್ರೆ ತೆಲುಗು ಮಾಧ್ಯಮ ಶಾಲೆಗಳಿಗೆ ಭಾಷೆ ಒಂದು ತೆಲುಗು ಹಾಕಬೇಕು. ಆ ರೀತಿ ನೀನು ಉರ್ದು ಶಾಲೆ, ಕನ್ನಡ ಶಾಲೆ, ತೆಲುಗು, ಮಲಯಾಳಿ, ಮರಾಠಿ, ಈ ಯಾವ ಒಂದು ಭಾಷೆ ಅದಲ್ಲ, ಯಾವ ಒಂದು ಮಾಧ್ಯಮ ಶಾಲೆಗೆ ನೀನು ಎಲಿಜಿಬಲ್ ಇದೆಯಲ್ಲ ಆ ಭಾಷೆ ಇಲ್ಲಿ ಬರೀಬೇಕು. ಕನ್ನಡ ಬರಿಬೇಕಂತನಿಲ್ಲ. ನೀನು ಮ- Marathi first language, second language ನಿಂದು ಮರಾ ಫಸ್ಟ್ ಲ್ಯಾಂಗ್ವೇಜ್ ಮರಾಠಿ ಅದ, ಬೋಧನಾ ವಿಧಾನ ಫಸ್ಟ್ ನೀ ಮರಾಠಿ ಹಾಕ್ಬೋದು. ಆ ರೀತಿ ಸಾಮಾನ್ಯವಾಗಿ ಎಲ್ಲ ಕರ್ನಾಟಕದಾಗ ಕನ್ನಡಿಗರೆಲ್ಲರೂ ಆ, ಬೋಧನಾ ಮಾಧ್ಯಮ ಕನ್ನಡ ಶಾಲೆ ಇರ್ತದ. ನೀವು ಫಸ್ಟ್ ಫಸ್ಟ್ ಬೋಧನಕ್ಕೆ ಕನ್ನಡ ಹಾಕೋಕೆ ಅವಕಾಶ ಇದೆ. ಹಾಗಾದ್ರೆ ಭಾಷೆ ಎರಡು ಏನು ಪ್ರಶ್ನೆ ಇಲ್ಲಿ ಬರ್ತದೆ. ಭಾಷೆ ಎರಡು ಯಾವ್ದು ಹಾಕಬೇಕು? ಇದು ಗೊಂದಲಕ್ಕೆ ಬಹಳಷ್ಟು ಆ, ಈಡಾಗಿದೆ. ಆದ್ರೆ ಅಧಿಸೂಚನೆಯಲ್ಲಿ ಎಲ್ಲಿ ಕೂಡ ಇದೇ ಭಾಷೆ ಅಂತ ಅವರು ಮೆನ್ಷನ್ ಮಾಡಿಲ್ಲ. ಆ ಭಾಷೆಯ ಸಂ ಆ, ಅರ್ಥಗ್ರಹಿಕೆ, ಸಂವಹನ ಸಾಮರ್ಥ್ಯವನ್ನು ಪರೀಕ್ಷೆ ಮಾಡಲಾಗ್ತದೆ ಅಂತ ಹೇಳೋಣ. ಆ ನಿಟ್ಟಿನಲ್ಲಿ ನೀನು ಭಾಷೆ ಎರಡು ಹಿಂದಿ ಹಾಕ್ಬೋದು, ಉರ್ದು ಹಾಕ್ಬೋದು, ಸಂಸ್ಕೃತ ಹಾಕ್ಬೋದು, ಮರಾಠಿ, ಮಲಯಾಳಿ, ತಮಿಳು, ಇಂಗ್ಲೀಷ, ಕನ್ನಡ. ನೋಡಿ, ನೀ ಭಾಷೆ ಎರಡು ಹಿಂದಿ ಹಾಕ್ಬೋದು, ಉರ್ದು, ಸಂಸ್ಕೃತ, ಕನ್ನಡ, ಇಂಗ್ಲೀಷ, ತಮಿಳು, ಮಲಯಾಳಿ, ಮರಾಠಿ, ಆಮೇಲೆ ತೆಲುಗು. ಭಾಷೆ ಒಂದು ಯಾವುದು ಹಾಕಿರ್ತಿಯಲ್ಲ ಅದನ್ನ ಬಿಟ್ಟು ಎರಡನೇ ಭಾಷೆನೇ ಹಾಕ್ಬೇಕು. ಉದಾಹರಣೆಗಾಗಿ ನೀ ಎರಡೂ ಕಡೆ ಇಲ್ಲಿ ಆ, ಕನ್ನಡ ಮತ್ತು ಇಲ್ಲಿ ಕೂಡ ಕನ್ನಡ ಬರೆಯಂಗಿಲ್ಲ. ಭಾಷೆ ಒಂದು ಕನ್ನಡ ಹಾಕಿದ್ದೆ ಅಂದ್ರೆ ಭಾಷೆ ಎರಡು ನೀ ಬೇರೆ ಯಾವುದಾದ್ರೂ ಹಾಕ್ಬೇಕಾಗ್ತದೆ. ನಿನಗ ಹಿಂದಿ ಚೆನ್ನಾಗಿದ್ರೆ ಹಿಂದಿ ಹಾಕಿ, ಇಲ್ಲ ಸರ್ ನನಗೆ ಇಂಗ್ಲೀಷ್ ಚೆನ್ನಾಗಿದ್ರೆ ಇಂಗ್ಲೀಷ್ ಹಾಕಿ, ಸರ್ ನನಗೆ ಉರ್ದು ಚ ಚೆನ್ನಾಗಿದ್ರೆ ಉರ್ದು ಹಾಕಿ, ಮರಾಠಿ ಚೆನ್ನಾಗಿದ್ರೆ ಮರಾಠಿ ಹಾಕಿ. ನಿನಗೆ ಯಾವ ಭಾಷೆ ಪರ್ಫೆಕ್ಟ್ ಅದ ಅದನ್ನು ಹಾಕು. ಇಂಗ್ಲೀಷೇ ಹಾಕ್ಬೇಕಂತ ಎಲ್ಲಿ ಹೇಳಿಲ್ಲ ಅವರು. ಎರಡನೇ ಲ್ಯಾಂಗ್ವೇಜ್ ಇಂಗ್ಲೀಷ್ ಅಂತ ಎಲ್ಲಿ ಹೇಳಿಲ್ಲ, ಹಿಂದಿ ಅಂತ ಎಲ್ಲಿ ಹೇಳಿಲ್ಲ ಅವರು. ಆ ನಿಟ್ಟಿನಲ್ಲಿ ನಿಮ್ಮ ಈ ಒಂದು ಭಾಷೆ ಗುಂಪಿನಲ್ಲಿ ನಿನಗೆ ಇಷ್ಟವಾದದ್ದು ಭಾಷೆ ಎರಡು ಹಾಕಿದ್ರೆ ಏನೂ ಸಮಸ್ಯೆ ಇಲ್ಲ. ನಾಳೆ ಅಪಾಯಿಂಟ್ಮೆಂಟ್ ಹೆಂಗೆ ಸರ? ನೇಮಕಾತಿ ನೇಮಕಾತಿ ಒಳಗ ನೀನು ಎರಡನೇ ಲ್ಯಾಂಗ್ವೇಜ್ ಯಾವ ಸಬ್ಜೆಕ್ಟ್ ತೊಗೊಂಡಿ ಅಂತ ನಾವು ನೋಡೋದಲ್ಲ.
ಆದ್ರೆ ಅವ್ರು ಏನು ಹೇಳ್ಯಾರ ಅಷ್ಟೇ, ಎರಡು ಲ್ಯಾಂಗ್ವೇಜ್ ಒಂದೇ ಹಾಕಬೇಡ ಅಂತ ಹೇಳ್ಯಾರ. ಭಾಷೆ ಒಂದು ಇಂಗ್ಲೀಷ, ಭಾಷೆ ಎರಡು ಇಂಗ್ಲೀಷ್ ಹಾಕಬೇಡಿ. ಭಾಷೆ ಒಂದು ಹಿಂದಿ, ಭಾಷೆ ಎರಡು ಹಿಂದಿ ಹಾಕಬೇಡಿ. ಇಲ್ಲಿ ನಿನ್ನ ನಿನ್ನ ಬೋಧನಾ ಮಾಧ್ಯಮ ಹಾಕದ ಇದರ ಅಪೋಸಿಟ್ ಆಗಿರುವಂತ ಇದಕ್ಕೆ ಇದೇ ಸೇಮ್ ಸಬ್ಜೆಕ್ಟ್ ಹಾಕಬೇಡ. ಉಳಿದದ್ದು ನೀ ಇಂಗ್ಲೀಷ್ ಹಾಕಬೇಕಾದ್ರೆ ಹಿಂದಿ ಹಾಕಿ. ಇದು ಭಾಷೆಗಳನ್ನು ಆಯ್ಕೆ ಮಾಡುವಾಗ ನೀವು ಅರ್ಜಿ ಹಾಕುವಾಗ ಕರೆಕ್ಟ್. ಯಾಕಂದ್ರೆ ಎಷ್ಟೋ ಹಿಂದಿ ನೇಮಕಾತಿಗಳನ್ನು ನಾವು ನೋಡ್ತೀವಿ, ಅವರಿಗೆ ಇಂಗ್ಲೀಷ್ ಪಿ ಯು ಸಿಯಲ್ಲಿ ಹಿಂದಿ ತೆಗೆದುಕೊಂಡು ಪಾಸ್ ಆಗಿರ್ತಾರೆ. ಇಂಗ್ಲೀಷ್ ಟಿ ಇ ಟಿ ಎಕ್ಸಾಮ್ದಾಗ ಇಂಗ್ಲೀಷ್ ಅಂತ ಯಾರೋ ಹೇಳಿರ್ತಾರ, ಆ ಇಂಗ್ಲೀಷ್ ಹಾಕ್ಯಾರೆ ಫೇಲ್ ಆದ ಉದಾಹರಣೆಗಳದಾವ. ನೀನು ಹಿಂದಿ ಕಂಫರ್ಟೇಬಲ್ ಇದ್ರೆ ಹಿಂದಿ ಹಾಕು. ಇದು ಈ ಒಂದು ಭಾಷೆಯ ಕುರಿತು ಇರುವಂಥ ಗೊಂದಲ. ಎರಡನೇದು, ಅವನು ಅರ್ಹತೆಗಳು ಏನು ಸಬ್ಜೆಕ್ಟ್ ಅಂತ ಹೇಳ್ಯಾನ, ಯಾರು ಎಲಿಜಿಬಲ್ ಅಂತ ಹೇಳ್ಯಾರ. ಒಂದು, ಈ ಯಾವುದೇ ಪೇಪರ್ ಪ ಪತ್ರಿಕೆ ಒಂದಿರಲಿ ಪತ್ರಿಕೆ ಎರಡಿರಲಿ, ಅದನ್ನ ಬರೀಲಿಕ್ಕೆ ಯಾರು ಎಲಿಜಿಬಲ್ ಅಂದ್ರೆ ಭಾಷೆ ಆಗಿರಬೇಕು, ಓದಿರಬೇಕು, ಗಣಿತ ಇರಬೇಕು, ವಿಜ್ಞಾನ ಇರಬೇಕು ಮತ್ತು ಸಮಾಜ ವಿಜ್ಞಾನ ವಿಷಯಗಳನ್ನು ಓದಿರ್ಬೇಕಂತ ಅಲ್ಲಿ ಸ್ಪಷ್ಟವಾಗಿ ಅವನು ಮೆನ್ಷನ್ ಮಾಡ್ಯಾನ ಈ ಸಲ. ಭಾಷೆ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ. ಇದರ ಅರ್ಥ ಬಿ ಪಿ ಎಡ್ ಮಾಡಿದವರಿಗೆ ಟಿ ಇ ಟಿ ಹಾಕ್ಲಕ್ಕ ಬರುವುದಿಲ್ಲ. ಅಥವಾ ಈ ಸಬ್ಜೆಕ್ಟ್ ನೀವು ಓದಿಲ್ಲ ಅಂದ್ರೆ ಫಸ್ಟ್ ಪೇಪರ್ದಕ್ಕ ಸಂಪಟ್ಟಂಗೆ ಸೆಕೆಂಡ್ ಪೇಪರ್ ನೀವು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಸಬ್ಜೆಕ್ಟ್ ಇದು ಇರಲಿಲ್ಲ ಅಂತಂದ್ರೆ ನೀವು ಅರ್ಜಿ ಹಾಕ್ಲಕ್ಕ ಬರುವುದಿಲ್ಲ. ಆ ನಿಟ್ಟಿನಲ್ಲಿ ಭಾಷೆ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಈ ಸಬ್ಜೆಕ್ಟ್ಗಳನ್ನು ಓದಿದವರಿಗೆ ಮಾತ್ರ ಈ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಇದೆ. ಆಮೇಲೆ ಯಾವುದೇ ಏಜ್ ಲಿಮಿಟ್ ಇಲ್ಲ, ವಯಸ್ಸಿನ ಮಿತಿ ಇಲ್ಲ. ನೀವು ಆಮೇಲೆ ಯಾವುದೇ ಋಣಾತ್ಮಕ ಅಂಕಗಳಿಲ್ಲ, ಋಣಾತ್ಮಕ ಅಂಕಗಳು ಇಲ್ಲ. ಆಮೇಲೆ ಕಂಪ್ಯೂಟರ್ ಆಧಾರಿತ ಎಕ್ಸಾಮ್ ಇರಲ್ಲ, ಆಫ್ಲೈನೇ ಇರ್ತದೆ ಇದು, ಓ ಎಮ್ ಆರ್ ಶೀಟ್ ಮೂಲಕ ಇರ್ತದ. ಇಲ್ಲಿ ನಾಲ್ಕು ಆಯ್ಕೆಗಳು ಕೊಡ್ತಾರೋ ಐದು ಆಯ್ಕೆಗಳು, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಬೇಡಿ. ಆದ್ರೆ ನಾಲ್ಕು ಅಲ್ಲಿ ಇರೋದ ನಾಲ್ಕೇ ಕ್ವಶನ್ಗಳು ಇರ್ತಾವ, ನಾಲ್ಕು ಅಬ್ಜೆಕ್ಟಿವ್ ಟೈಪ್ ಇರ್ತದ. ಐದನೇದು ಎಕ್ಸ್ಟ್ರಾ ಸೇರ್ಸೋ ಸೇರ್ಸ್ಲಿ ಬಿಡ್ಲಿ, ಆದ್ರೆ ನಿಮಗೆ ಇರುವಂಥ ಟೈಮ್ ಏನಂದ್ರೆ ನಾಲ್ಕರಾಗೆ ನೀವು ಇದು ಮಾಡೋ, ಮತ್ತು ಐದು ಹೆಂಗಾಗುತ್ತೆ ಅದನ್ನ ಚಿಂತೆ ಮಾಡ್ಕೊಂಡು ಕೊಡೋದು ಅಗತ್ಯ ಇಲ್ಲ. ಋಣಾತ್ಮಕ ಅಂಕ ಇಲ್ಲ ಅನ್ನೋದು ತಲೆ ಇಟ್ಕೊಳ್ಳಿ. ನೀವು ಜನರಲ್ ಮೆರಿಟ, ಒ ಬಿ ಸಿ ಅವರು ಇವರೆಲ್ಲರೂ ಸಿಕ್ಸ್ಟಿ ಪರ್ಸೆಂಟೇಜ್ ತೆಗೆದುಕೊಳ್ಬೇಕು. S C S T category ಫಸ್ಟ್ನವರು, ವಿಶೇಷ ಚೇತನರು ಫಿಫ್ಟಿ ಫೈವ್ ಪರ್ಸೆಂಟೇಜ್ ನೀವು ತೆಗೆದುಕೊಳ್ಬೇಕು. ಅಂದ್ರೆ ನೀವು ಎಲಿಜಿಬಲ್ ಆಗ್ಬೇಕಾದ್ರೆ ತೊಂಬತ್ತು ಅಂಕ ಪಡಿಬೇಕು, ಇವರು ಎಂಬತ್ಮೂರು ಅಂಕ ಪಡಿಬೇಕು. ಜಿ ಎಮ್ ಸಿಕ್ಸ್ಟಿ ಪರ್ಸೆಂಟೇಜ್ ತೊಂಬತ್ತು, S C S T category first ವಿಶೇಷ ಚೇತನರು ಫಿಫ್ಟಿ ಫೈವ್ ಪರ್ಸೆಂಟೇಜ್. ಒಂದು ಸಲ ಎಲಿಜಿಬಲ್ ಆದ್ರೆ ಶಾಶ್ವತ ಎಲಿಜಿಬಲ್ ಅದ. ನೀನು ಇಲ್ಲಿ ಕೇವಲ ಸರ್ಕಾರಿ ಶಾಲೆ ಅಲ್ಲ, ಖಾಸಗಿ ಶಾಲೆಯಲ್ಲಿ, ಅನುದಾನಿತ ಶಾಲೆಯಲ್ಲಿ ಮತ್ತು ಸರ್ಕಾರಿ ಶಾಲೆಯಲ್ಲಿ ನೀ ಶಿಕ್ಷಕ ಆಗ್ಬೇಕಾದ್ರೆ ಟಿ ಇ ಟಿ ಕಡ್ಡಾಯ ಆಗಿದೆ. ಈಗಲೇ ಯಾರು ಇನ್ ಸರ್ವಿಸ್ ಇದ್ದೀರಲ್ಲ ಅವರು ಕೂ ಅವರಿಗೂ ಕೂಡ ಟಿ ಇ ಟಿ ಕಡ್ಡಾಯ ಮಾಡಿದ್ದಾರೆ ಸುಪ್ರೀಂ ಕೋರ್ಟ, ಅವರು ಕೂಡ ಟಿ ಇ ಟಿ ಪಾಸ್ ಆಗಬೇಕು. ಇದು ಈ ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಮಹತ್ವದ ವಿಚಾರಗಳು. ನೆಕ್ಸ್ಟ್ ತರಗತಿಯಲ್ಲಿ ಇವುಗಳನ್ನು ಹೆಂಗೆ ಯಾವ ರೀತಿ ಓದಬೇಕು, ಯಾವ ರೀತಿ ತಯಾರಿ ಮಾಡಬೇಕು ಅನ್ನೋದರ ವಿವರಣೆ ನೀಡುತ್ತೇನೆ. ಇಲ್ಲಿವರೆಗೆ ತರಗತಿ ಕೇಳಿದ ಎಲ್ಲರಿಗೂ ವಂದನೆಗಳು.